Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದು ಆಲ್ರೆಡಿ ಸೆವೆನ್ ತರ್ಟಿ ಆಗಿದೆ. ರಾತ್ರಿ ಮಲ್ಕೊಳ್ಳೋದು ಸ್ವಲ್ಪ ಲೇಟ್ ಆಯಿತು, ಬಟ್ ಆದ್ರೂ ಯಾಕೋ ಇವತ್ತು ಬೆಳಗ್ಗೆ ಬೇಗ ಎಚ್ಚರ ಆಗಿಬಿಟ್ಟಿದೆ. ಸೊ ಹಂಗಾಗಿ ಬೆಳಗ್ಗೆ ಬೇಗ ಎದ್ದಿದ್ದೀನಿ. ಆ್ಯಂಡ್ ನಮ್ಮ ಅತ್ತೆ ಕೂಡ ಎದ್ದು ಕೂತಿದ್ರು. ನಾನು ಎದ್ದ ತಕ್ಷಣವೇ ಐಸ್ ಕ್ಯೂಬಲ್ಲಿ ಮಸಾಜ್ ಮಾಡ್ಕೋತಾ ಇದ್ದೀನಿ ಫೇಸ್ಗೆ. ಇದು ಇತ್ತೀಚೆಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಸೊ ಹಂಗಾಗಿ ಡೈಲಿ ಅದನ್ನು ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನೀರಲ್ಲಿ ಫೇಸ್ನ ಅದ್ದಿಟ್ಕೋಬೇಕು ಒಂದು ಫೈವ್ ಮಿನಿಟ್ಸು, ನನಗದು ಆಗಲ್ಲ. ಹಂಗಾಗಿ ನಾನು ಜಸ್ಟ್ ಮಸಾಜ್ ಅಷ್ಟೇ ಕುಡ್ಕೋತಾ ಇದ್ದೀನಿ, ಒಂದೇ ಒಂದು ಐಸ್ ಕ್ಯೂಬ್ ತೊಗೊಂಡು. ಸೊ ಇವಾಗ ಇದನ್ನೆಲ್ಲ ಮುಗಿಸ್ಕೊಂಡು ನಾನು ಟಿಫನ್ ಮಾಡಬೇಕು. ಇವತ್ತು ಟಿಫನ್ಗೆ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಂ, ರಾತ್ರಿಯೇ ನಾನ್ ವೆಜ್ ಎಲ್ಲ ಮಾಡಿದ್ವಲ್ವ, ಸೊ ಹಂಗಾಗಿ ಬೆಳಗ್ಗೆ ಟಿಫನ್ ಸಿಂಪಲ್ ಆಗಿರಲಿ ಅಂತ ಚಿತ್ರಾನ್ನ ಮಾಡಬೇಕು. ಮಕ್ಕಳೆಲ್ಲರೂ ಮಲ್ಕೊಂಡಿರೋದ್ರಿಂದ ಅವರು ಎದ್ದೇಳೋ ಅಷ್ಟರಲ್ಲಿ ನಾನಿವಾಗ ತಿಂಡಿನ ರೆಡಿ ಮಾಡಬೇಕು. ಎಸ್, ಇವಾಗ ಟಿಫನ್ ಎಲ್ಲ ಮಾಡಿಕೊಂಡು ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವತ್ತೊಂದೆರಡು ಆನ್ಲೈನಿಂದ ಪಾರ್ಸಲ್ ಬರೋದಿದೆ, ಅದು ಕೂಡ ಬಂದಮೇಲೆ ತೋರಿಸ್ತೀನಿ ನಾನು ನಿಮಗೆ. ಎಸ್ ಗೈಸ್, ಇವಾಗ ತಿಂಡಿ ಎಲ್ಲ ರೆಡಿ ಮಾಡಿ ನೆಕ್ಸ್ಟು ಟಿಫನ್ ಮಾಡಬೇಕಾದ್ರೆ ಸಿಗ್ತೀನಿ. ಮೊದಲು ಚೆರ್ರಿಗೆ ರಾಗಿ ಸರಿನ ತಿನ್ನಿಸ್ತೀನಿ, ಅದಾದಮೇಲೆ ನಾನು ಟಿಫನ್ನ ಮಾಡ್ಕೋತಾ ಇದ್ದೀನಿ. ಚೆರ್ರಿಗೆ ಒಂಬತ್ತುವರೆ ಆ ಥರ ತಿನ್ನಿಸಿದ್ರೆ ಅವನು ಟಿಫನ್ ಮಾಡಿಕೊಂಡು ಮಲ್ಕೊಂಡ್ಬಿಡ್ತಾನೆ. ಅದಾದಮೇಲೆ ನಾನು ಆರಾಮಾಗಿ ತಿನ್ಕೋಬೋದು. ಸೊ ಹಂಗಾಗಿ ಮೊದಲು ಅವನಿಗೆ ತಿನ್ನಿಸಿ ಮಲಗಿಸಿ ಆಮೇಲೆ ಇವಾಗ ನಾವೆಲ್ಲರೂ ಕುತ್ಕೊಂಡು ಟಿಫನ್ ಮಾಡ್ಕೋತಾ ಇದ್ದೀವಿ.
ಹ್ಞೂ, ಅಪ್ಪ ತಂದ್ಕೊಟ್ಟು ಹೋಯ್ತು.
ನೀನ್ ಸುಳ್ಳು ಹೇಳ್ತಿರೋದು.
ಹಾಯ್ ಮಾಡ್ಕಣ.
ಹಾ.
ತಿಂಡಿ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಎಳ್ನೀರೆಲ್ಲ ತಂದಿದ್ದು ಊರಿಂದ, ಅದನ್ನೆಲ್ಲ ಕುಡಿದು ಹಾಗೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಇವಾಗ ಒಂದು ಆನ್ಲೈನಿಂದ ಪಾರ್ಸಲ್ ಬಂದಿತ್ತು. ಸೊ ಅದನ್ನು ರೆಡಿ ಮಾಡ್ತಾ ಇದ್ದೀನಿ. ಏನು ಅಂತಂದರೆ ನಾನೊಂದು ಗ್ಲಾಸ್ದು ಫ್ರೇಮ್ನ ತರಿಸ್ಕೊಂಡಿದ್ದೆ ಆನ್ಲೈನಲ್ಲಿ. ನನಗೆ ಯಾರೇ ಏನೇ ಫಸ್ಟ್ ಟೈಮ್ ತಂದುಕೊಟ್ರು ನಾನು ಅದನ್ನು ನಾನಿರೋವರೆಗೂ ತುಂಬ ಚೆನ್ನಾಗಿ ನನ್ನ ಜೊತೆನೇ ಇಟ್ಕೊಂಡಿರ್ತೀನಿ, ಹಾಳು ಮಾಡೋದಿಲ್ಲ. ಹಾಗೆ ಇದು ವೆಂಕಿ ಫಸ್ಟ್ ಟೈಮ್ ಅಂದರೆ ನಾವು ಮದುವೆಯಾಗಿ ಐದು ವರ್ಷ ಆಯಿತು, ಐದು ವರ್ಷದಲ್ಲಿ ಫಸ್ಟ್ ಟೈಮ್ ಅವನು ರೋಸ್ ತಂದು ಕೊಟ್ಟಿದ್ದು. ಸೊ ಹಂಗಾಗಿ ಅದನ್ನು ಕೂಡ ಹಾಗೆ ಎತ್ತಿಟ್ಟಿದ್ದೆ. ಅದನ್ನು ಹೇಗೆ ಸೇವ್ ಮಾಡೋದು ಅಂತ ಗೊತ್ತಿಲ್ಲದೆ ಸುಮ್ಮನೆ ಹಾಗೆ ಇಟ್ಕೊಂಡು ಯೋಚನೆ ಮಾಡ್ತಿದ್ದೆ, ನೋಡೋಣ ಏನಾದರೂ ಒಂದು ಕ್ರಾಫ್ಟ್ ಮಾಡಿ ಇಟ್ಕೊಂಡ್ರೆ ಆಯಿತು ಅಂತ. ಅದೇ ಟೈಮಲ್ಲಿ ಒಂದು ಯೂಟ್ಯೂಬಲ್ಲಿ ಹಾಗೆ ವೀಡಿಯೋ ನೋಡಿದೆ, ಅದಿತಿ ಪ್ರಭುದೇವ್ ಅವ್ರದ್ದು. ಅವರು ಕೂಡ ಹಿಂಗೆ ಅವ್ರ ಬಾಯ್ ಫ್ರೆಂಡ್ ಕೊಟ್ಟಿದ್ದು ರೋಸ್ನ ಈ ಥರ ಸೇವ್ ಮಾಡಿ ಫ್ರೇಮ್ಗೆ ಹಾಕಿ ಇಟ್ಕೊಂಡಿದ್ರು. ಸೊ ಹಾಗಾಗಿ ನಾನು ಅದನ್ನು ಐಡಿಯಾನ ಯೂಸ್ ಮಾಡಿಕೊಂಡು ನಾನು ಒಂದು ಫ್ರೇಮ್ ತರಿಸ್ಕೊಂಡಿದ್ದೆ. ಸೊ ಇವಾಗ ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಹೂವು ಎಲ್ಲ ಸ್ವಲ್ಪ ಒಣಗೋಗ್ಬಿಟ್ಟಿತ್ತು, ಹಂಗಾಗಿ ಎಲೆ ಎಲ್ಲ ಕಿತ್ತು ಅದನ್ನೇ ನೀಟಾಗಿ ಹೂವು ಥರ ಮಾಡಿ ಫ್ಲವರ್ ಥರ ಅದಕ್ಕೆ ಗಮ್ ಹಾಕಿ ಇವಾಗ ಫ್ರೇಮ್ ಒಳಗಡೆ ಹಾಕಿ ಇಡ್ತಾ ಇದ್ದೀನಿ. ಹಿಂಗಿಟ್ರೆ ತುಂಬ ದಿನ ಇರುತ್ತೆ. ಸೊ ಹಂಗಾಗಿ ರೆಡಿ ಮಾಡಿ ಇಟ್ಕೊಂಡೆ. ಇವಾಗ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಚೆರಿಗೂ ಕೂಡ ಊಟ ಮಾಡಿಸಿ ಇವಾಗ ಮತ್ತೆ ಇನ್ನೊಂದು ಆನ್ಲೈನಲ್ಲಿ ಪಾರ್ಸಲ್ ಬಂತು.
ಅದೆಲ್ಲ
ಸೊ ಇವಾಗ ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಒಂದು ಕ್ಲೇ ಆರ್ಟ್ನ ಬುಕ್ ಮಾಡ್ಕೊಂಡಿದ್ದೆ, ಪಾಪುದು ಮತ್ತು ಕೈ ಮತ್ತು ಕಾಲ್ದು ಪ್ರಿಂಟು ಮಾಡಿ ಇಡೋಣ ಅಂತ. ನಾನು ಹೊರ್ಗಡೆನೇ ಮಾಡಿಸೋಣ ಅಂತ ಕೇಳಿದೆ, ಫೋರ್ಟೀನ್ ತೌಸಂಡ್ ಹೇಳಿದರು. ಸೊ ಹಂಗಾಗಿ ಯಾಕೋ ಬೇಡ ಅಂತ ಅನ್ನಿಸ್ತು. ಮನೇಲೇ ನಾನೇ ಟ್ರೈ ಮಾಡೋಣ ಅಂದ್ಬಿಟ್ಟು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೀನಿ. ಹೇಗಿದೆ ಅಂತ ಇವತ್ತೇ ಇವಾಗ ತಾನೇ ಬಂತು ಪಾರ್ಸಲು. ಸೊ ಹಂಗಾಗಿ ಈಗ ವೀಡಿಯೋ ಮಾಡ್ಕೊಂಡು ಓಪನ್ ಮಾಡ್ತಾಯಿದ್ದೀನಿ. ಫ್ರೇಮ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ರು, ಎಕ್ಸ್ಟ್ರಾ ಕ್ಲೇ ಕೂಡ ಕೊಟ್ಟಿದ್ರು. ಇವಾಗ ಚೆರಿ ಮಲ್ಕೊಂಡ್ಮೇಲೆ ಅದನ್ನು ರೆಡಿ ಮಾಡಬೇಕು. ಚೆನ್ನಾಗಿ ಇಷ್ಟ ಆಯಿತು ಪಾರ್ಸಲು. ಇದಕ್ಕೆ ನಾನು ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಟೆ ಅಂತ ಅನಿಸುತ್ತೆ. ಅದನ್ನೆಲ್ಲ ಇವಾಗ ರೆಡಿ ಮಾಡಬೇಕು. ನನಗಿಂತ ನನ್ನ ಮಗುಂಗೆ ಇಂಟ್ರೆಸ್ಟ್ ಜಾಸ್ತಿ ಇದೆ ಏನು ಅಂತ ನೋಡೋದಕ್ಕೆ. ನಮ್ಮ ಗಾನೋದು ಈ ಥರ ಯಾವುದು ಮಾಡೇ ಇಲ್ಲ ನಾನು. ನೆಕ್ಸ್ಟ್ ಇವಾಗ ಅವನಿಗೂ ತರಿಸ್ಬಿಟ್ಟು ಮಾಡಬೇಕು. ಚೆರ್ರಿದಷ್ಟೇ ಮಾಡ್ತಾ ಇದ್ದೀನಿ ಇವಾಗ. ನೆಕ್ಸ್ಟು ಚೆರ್ರಿದು ಹೇಗೆ ಬರುತ್ತೆ ನೋಡಿಕೊಂಡು ಗಾನೋಗೂ ತರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಓಪನ್ ಮಾಡಿ ಇಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಡು ಅದಾದಮೇಲೆ ಮತ್ತೆ ಈವ್ನಿಂಗು ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಆಲ್ಮಣಿ ಮತ್ತು ಒಕ್ಲ ಎಲ್ಲ ಇಟ್ ಎತ್ತಿಟ್ಟಿದ್ದೆ. ಸೊ ಅದನ್ನು ಕೂಡ ಹಾಕಬೇಕು.
ಇದು ತೆಗೆದು
ಹ್ಮ್
ಬರದಾಡು. ಹೆಂಗ ಅನ್ಸುತ್ತೆ ಅದು?
ಇದ್ರೊಳಗೆ ಮಾಡಬೇಕು ಕಣಕಯ್ಯ.
ಹ್ಮ್
ಮಾಡಿ ಇಲ್ಲಿಗೆ ಇಟ್ಟು ಮತ್ತೆ ಇದನ್ನ ಹಿಂಗಿಟ್ಟು
ಸರಿ ಮಾಡು.
ಹ್ಮ್
ಇದನ್ನ ಇಡ್ಬೇಕಾ ಇಲ್ವೋ ಗೊತ್ತಿಲ್ಲ. ಇದನ್ನ ಇಡಂಗಿಲ್ಲಲ್ಲ,
ಇಲ್ಲ ಅನ್ಸುತ್ತೆ.
ಕುಯ್ಬೇಕಾ?
ನೋಡ್ಕದ ಕೊಟ್ಟಿದ್ರಲ್ಲ ವಿಡಿಯೋ.
ಬರೀ ಇದನ್ನ ಹಿಂಗೆ ಹಾಕೊಳ್ಳೋದು ಹಿಂಗೆ.
ಹ್ಮ್ ಹಾ.
ಅಲ್ವಾ? ಇಲ್ಲಿಗೆ ಪಾಪಂದು
ಕೈ ಕಾಲು.
ಎಲ್ಲ ಕೈ ಇದು ಕಾಲು ಇಲ್ಲಿಗೆ ಹಾಕ್ಬಿಟ್ಟು ಇಲ್ಲಿಗೆ ಒಂದು ಆಲ್ಮಣಿಗಳೈತೆ, ಅವನ್ನೆಲ್ಲ ಅಂಟಿಸ್ಬೇಕು ಅನ್ಕೊಂಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಸಂಜೆಗೆ ಮಾಡೋಣ ನೆನ್ಪಿಟ್ಟಾಗ. ಆ ಕೈ ಕಾಲು ಮಾಡೋದೇ ಇರೋದು ಈಗ ಅಲ್ವಾ?
ಹ್ಮ್
ಸುಮ್ಮನೆ ಅದನ್ನ ಹಿಂಗೆ ಬಳದ್ಬಿಟ್ಟು ಅದಕ್ಕೆ ಹಚ್ಚೊಡಿಯೋದಷ್ಟೇ ನಾವು.
ಅಷ್ಟೇ.
ಅಜ್ಜಿ
ಹಿಂಗೆ ಕೈನ ಪ್ರೆಸ್ ಮಾಡ್ಸೋದು, ಕೈ ಕಾಲು.
ಹಾ,
ನಾನಿವಾಗ ಮತ್ತೆ ಸಂಜೆಯಿಂದ, ಸಂಜೆ ಅಂದರೆ ಏಯ್ಟ್ ಓ ಕ್ಲಾಕ್ ಆಗಿದೆ ಆಲ್ರೆಡಿ. ಇವಾಗ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪಾರ್ಸಲೆಲ್ಲ ಓಪನ್ ಮಾಡಾದಮೇಲೆ ಸ್ವಲ್ಪ ಹೊತ್ತು ಎಲ್ಲರೂ ಮಲ್ಕೊಂಡಿದ್ವಿ. ಸೊ ಇವಾಗ ಎದ್ದು ಚಪಾತಿಗೆ ಅಂತ ಹಿಟ್ಟೆಲ್ಲ ಕಲಸಿಟ್ಟು ಚರಿ ಬೇರೆ ಮಲ್ಕೊಂಡ, ಹಂಗಾಗಿ ಇವಾಗ ರೆಡಿ ಮಾಡೋಣ ಅಂತ ವೆಂಕಿ ನಾನು ಕುತ್ಕೊಂಡು ಮಾಡ್ತಾಯಿದ್ದೀವಿ. ಚೆನ್ನಾಗಿ ಬಂತು ಕ್ಲೇ ಎಲ್ಲ. ಫಸ್ಟು ನಮಗೆ ಗೊತ್ತಾಗಿರಲಿಲ್ಲ, ಫಸ್ಟು ಬೇರೆ ಥರ ಮಾಡಿದ್ವಿ, ಅದು ಯಾಕೋ ಚೆನ್ನಾಗಿ ಬರಲಿಲ್ಲ. ಅದಾದಮೇಲೆ ಇವಾಗ ವೀಡಿಯೋಸ್ ಎಲ್ಲ ನೋಡಿಕೊಂಡು ಮತ್ತೆ ಹೊಸ್ದಾಗಿ ಟ್ರೈ ಮಾಡ್ತಾಯಿದ್ದೀವಿ. ಅವನು ಎದ್ದಿದ್ದಾಗಂತೂ ಟ್ರೈ ಮಾಡಿ ನೋಡಿದ್ವಿ, ಮಾಡೋಕ್ಕಾಗಲಿಲ್ಲ ಅವನು. ಸೊ ಹಂಗಾಗಿ ಅವನ್ನ ಅಲ್ಲೇ ಮಲಗಿಸ್ಕೊಂಡು ನಿಧಾನಕ್ಕೆ ಟ್ರೈ ಮಾಡ್ತಾಯಿದ್ದೀವಿ. ಗಾನವು ನಾನು ಮಾಡಬೇಕು, ನಂದು ಕಾಲು ಅಚ್ಚು ತೆಗಿ ಅಂತ ಹೇಳ್ತಾ ಇದ್ದ. ನೆಕ್ಸ್ಟು ನಿನಗೂ ತರಿಸ್ತೀನಿ ಮಗನೇ ಅಂತ ಹೇಳಿದ್ದೀನಿ. ಒಂದು ನೋಡಿಕೊಂಡು ಇನ್ನೊಂದು ಆರ್ಡ್ರ್ ಮಾಡಿ ಅವನಿಗೂ ಕೂಡ ಮಾಡಿಸ್ಬೇಕು. ಹಾಗೆ ಇದಕ್ಕೆ ಅವನು ಹುಟ್ಟಿದ್ದಾಗ ತೆಗೆದಿರೋ ಫೋಟೋನು ಕೂಡ ಆ್ಯಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಂ ಎಸ್, ಹೇಗೆ ಬರುತ್ತೆ ನೋಡಬೇಕು. ಪುಟ್ಟ ಪುಟ್ಟ ಕಾಲು, ಕೈ ಅಂತೂ ತುಂಬ ಚೆನ್ನಾಗಿ ಬಂತು. ಅವನದು ರೇಖೆ ಸಹ ಸಮೇತ ಬಂದ್ಬಿಟ್ಟಿದೆ ಪ್ರಿಂಟಲ್ಲಿ. ನನಗಂತೂ ತುಂಬ ಇಷ್ಟ ಆಯಿತು. ಇದನ್ನೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ one and half hour time ತಗೊಳ್ತು. ಎಸ್, ಇವಾಗ ಫೈನಲಿ ಈ ಥರ ಬಂದಿದೆ. ಕೈಯಂತೂ ತುಂಬ ಚೆನ್ನಾಗಿತ್ತು, ರೇಖೆ ಎಲ್ಲ ಸಖತ್ತಾಗಿ ಕಾಣಿಸ್ತಿತ್ತು. ಇವಾಗ ಅದೆಲ್ಲ ಡ್ರೈ ಆದಮೇಲೆ ಅದಕ್ಕೆ ಪೇಂಟಿಂಗ್ ಮಾಡಬೇಕು. ಸೊ ಹಂಗಾಗಿ ಎತ್ತಿಟ್ಬಿಟ್ಟಿದ್ದೀನಿ. ಅವನಿಗೆ ಫಸ್ಟ್ ಟೈಮ್ ಹಾಕಿದಂಥ ಹಾಲ್ಮಣಿ ಇದು, ಮತ್ತು ಅವನದು ಒಕ್ಲ ಕಟ್ ಮಾಡಿರ್ತಾರಲ್ವ ಅದು.
ಇಷ್ಟವರೆಗೂ ಅದು ಕ್ಲೇ ಆರ್ಟ್ಸ್ನೆಲ್ಲ ಮಾಡಿದ್ವಿ, ಇವಾಗ ಅದು ಮಾಡಿಟ್ಟಿದ್ದೀವಿ. ಇನ್ನು ಪೇಂಟಿಂಗ್ ಮಾಡಬೇಕು, ಸ್ವಲ್ಪ ಡ್ರೈ ಆದಮೇಲೆ ಪೇಂಟಿಂಗ್ ಮಾಡೋದು. ಅಷ್ಟರಲ್ಲಿ ಇವಾಗ ಚಪಾತಿ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಚಪಾತಿ ಚರಿ ಮಲ್ಕೊಂಡಿದ್ದೀನಿ, ಅವನು ಎದ್ದೇಳೋ ಅಷ್ಟರಲ್ಲಿ ಚಪಾತಿ ಮಾಡಿದರೆ ಊಟ ಮಾಡಿ ಮಲ್ಕೋಬೇಕಾದ್ರೆ ಪೇಂಟಿಂಗ್ ಮಾಡಿ ಮಲ್ಕೊಳ್ಳೋದು. ಚಪಾತಿ ಮಾಡಾದ್ಮೇಲೆ ಸಿಗ್ತೀನಿ.
ಅದನ್ನೆಲ್ಲ ಮುಗಿಸಿ ಪಾಪುನ ಮಲಗಿಸಿ ಇವಾಗ ಚಪಾತಿ ಮಾಡ್ಕೋತಾ ಇದ್ದೀವಿ. ನಾನು ಚಪಾತಿ ಎಲ್ಲ ಹರ್ಕೊಟ್ಟೆ, ಇವಾಗ ನಮ್ಮ ಅಕ್ಕ ಬೇಯಿಸ್ತಾ ಇದ್ದಾಳೆ. ಆ್ಯಂಡ್ ಅವರು ಬೆಳಗ್ಗೆನೇ ಹೊರಡ್ತಾರೆ ಫೈವ್ ಓ ಕ್ಲಾಕಿಗೆ, ಅದಕ್ಕೋಸ್ಕರ ಇವಾಗಲೇ ಸ್ನಾನ ಕೂಡ ಮುಗಿಸ್ಕೊಂಡ್ರು. ಇವಾಗ ಎಲ್ಲರೂ ಊಟ ಮಾಡಿಕೊಂಡು ಮಲ್ಕೊಳ್ಳೋದು. ಸ್ಪೆಷಲ್ ಏನಿಲ್ಲ, ಸ್ವಲ್ಪ ಚಿಕನ್ ಗ್ರೇವಿ ಇತ್ತು, ಹಾಗೆ ಸ್ವಲ್ಪ ಪಲ್ಯ ಮಾಡ್ಕೊಂಡಿದ್ವಿ, ಅದಕ್ಕೇ ಚಪಾತಿ ಮಾಡ್ಕೊಂಡ್ವಿ. ಅಪ್ಪ ಮಗ ಇಬ್ಬರು ಸೇಮ್ ಒಂದೇ ಪೊಸಿಷನಲ್ಲಿ ಮಲ್ಕೊಂಡಿದ್ದಾರೆ. ಸೊ ಗಾನ ಅದಕ್ಕೆ ನಗಾಡ್ತಾ ಇದ್ದ, ನೋಡಮ್ಮ ನಾನು ಹೆಂಗೆ ಮಲ್ಕೋತೀನಿ ಅಂತ. ಎಸ್, ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಎಲ್ರಿಗೂ take care, bye bye, good night.